ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶಿವನ ಪೂಜೆ ಅಂತಂದಾಗ ನಮ್ಗೆಲ್ಲ ಶಿವನಿಗೆ ಅರ್ಪಿಸ್ಬೇಕು ಅಂತ ಅನ್ಸೋದು ಬಿಲ್ವಪತ್ರೆ. ಬಿಲ್ವಪತ್ರೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಹಾಗೆ ಬಿಲ್ವ ಹಣ್ಣು ಅಂದ್ರೆ ಬೇಲದ ಹಣ್ಣುನು ಸಹ ಶಿವನಿಗೆ ನೈವೇದ್ಯವಾಗಿ ಅರ್ಪಿಸೋದು ತುಂಬಾ ವಿಶೇಷವಾದ ಫಲವನ್ನ ಕೊಡ್ತಕ್ಕಂಥದ್ದು. ಫಲ ಏನೇ ಇದ್ರೂ ಸಹ ನಮ್ಮ ಒಂದು ಆಚರಣೆ ಇದೆಯಲ್ಲ, ನಮ್ಮನ್ನ ಶುದ್ಧಿ ಮಾಡೋದಕ್ಕೆ, ನಮ್ಗೆ ಅದರ ತತ್ವವನ್ನ ತಿಳಿಸ್ಕೊಡೋದಕ್ಕೆ, ಯಾವ ಒಂದು ರೀತಿ ನಾವು ಮಾಡಿದಾಗ ಅದರ ಶುದ್ಧತೆ ಆಗ್ಲಿ ಅಥವಾ ಅದು ಒಂದು ಶಿಸ್ತು ರೀತಿನಲ್ಲಿ ಅಥವಾ ಪದ್ಧತಿಯಲ್ಲಿ ಇರ್ತಕ್ಕಂತಹ ಒಂದು ವಿಚಾರಗಳಿರ್ಬೋದು, ಅದು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ಉತ್ತಮವಾದ ಜೀವನವನ್ನ ಮಾಡ್ತೀವಿ ಅನ್ನೋ ಉದ್ದೇಶದಿಂದ ಇದೆಲ್ಲವನ್ನ ಹೇಳಿರ್ತಕ್ಕಂಥದ್ದು. ಶಿವನಿಗೆ ಅಭಿಷೇಕ ಮಾಡೋದ್ರಿಂದ, ಜಾಗರಣೆ ಮಾಡೋದ್ರಿಂದ ಅಥವಾ ಬಿಲ್ವಪತ್ರೆ ಅರ್ಪಣೆ ಮಾಡೋದ್ರಿಂದ ಜೀವನದಲ್ಲಿ ಬದಲಾವಣೆ ಆಗೋದಿಲ್ಲ. ಆದ್ರೆ ಅದ್ರಲ್ಲಿರ್ತಕ್ಕಂಥ ತತ್ವಗಳನ್ನ ನಾವು ಅಳವಡಿಸ್ಕೊಂಡಾಗ, ಕತೆಗಳನ್ನ ತಿಳ್ಕೊಂಡಾಗ, ಮಾಹಿತಿಯನ್ನ ನಾವು ತಗೊಂಡಾಗ ನಮ್ಮ ಜೀವನನು ಅಷ್ಟೇ ಪರಿಶುದ್ಧವಾಗಿರ್ಬೇಕು, ಹೀಗೆ ನಡ್ಕೊಳ್ಬೇಕು, ಇದು ನಿಜವಾಗ್ಲೂ ಸತ್ಯ. ಇಂತಹ ಜ್ಞಾನವನ್ನ ನಾವು ಪಡ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಗ್ತಾ ಇದ್ರೆ ನಮ್ಮ ಜೀವನ ಸುಸೂತ್ರವಾದ ಒಂದು ಹಾದಿಯನ್ನ ಇಟ್ಕೊಳ್ಳುತ್ತೆ ಅನ್ನೋದು ಪುರಾಣಗಳಲ್ಲಿ ಉಲ್ಲೇಖ ಇರ್ತಕ್ಕಂಥದ್ದು. ಆದ್ರೆ ನಾವು ಅದನ್ನ ಅಪಾರ್ಥ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಬಿಲ್ವಪತ್ರೆಯನ್ನ ನಾವು ಶಿವನ ಮೂರನೇ ಕಣ್ಣಿಗೆ ಹೋಲಿಸ್ತಕ್ಕಂಥದ್ದು, ಅಂದ್ರೆ ಮೂರು ಕಣ್ಣುಗಳಿಗೆ ಹೋಲಿಸ್ತಕ್ಕಂಥದ್ದು. ಹಾಗೆ ರಜೋಗುಣ, ತಮೋಗುಣ, ಸತ್ವಗುಣಕ್ಕೆ ಹೋಲಿಸ್ತಕ್ಕಂಥದ್ದು, ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಹೋಲಿಸ್ತಕ್ಕಂಥದ್ದು, ಹೀಗೆ ಮೂರರ ಸಂಖ್ಯೆಯಲ್ಲಿ ಬರ್ತಕ್ಕಂಥದ್ದು. ನಮ್ಮಲ್ಲಿರ್ತಕ್ಕಂಥ ಎಲ್ಲ ಅಹಂಕಾರಗಳನ್ನ, ಕೆಟ್ಟ ಬುದ್ಧಿಗಳನ್ನ ಬಿಟ್ಟು ನಾವು ಏನ್ ಮಾಡ್ಬೇಕು, ಯಾತಕ್ಕೋಸ್ಕರ ಜನ್ಮ ಪಡ್ಕೊಂಡ್ ಬಂದಿದೀವಿ, ಹೇಗಿರ್ಬೇಕು ಅನ್ನೋದು ಎಲ್ಲವನ್ನ ಅದನ್ನು ತೋರಿಸ್ತಕ್ಕಂಥದ್ದು. ಎರಡೂ ಕಣ್ಣುಗಳನ್ನ ಮುಚ್ಚಿ ಮೂರನೇ ಕಣ್ಣು ಅಂತಂದ್ರೆ ಅದು ಜಾಗೃತ ಕಣ್ಣು, ಅದು ಜ್ಞಾನದ ಕಣ್ಣು ಆಗಿರ್ಬೇಕು. ಅಂತಹ ಒಂದು ಭಾವ, ಅಂತಹ ಒಂದು ಜ್ಞಾನ ನಮ್ಮಲ್ಲಿ ಬರ್ಬೇಕು ಅನ್ನೋ ಒಂದು ವಿಚಾರದಲ್ಲಿ ಇದೆಲ್ಲವನ್ನ ಹೇಳ್ತಾರೆ. ಆದ್ರೆ ಅದರ ಆಚರಣೆಯನ್ನ ಮಾಡ್ತೀವಿ ಹೊರತು ಅದನ್ನ ಅಳವಡಿಸ್ಕೊಳ್ಳೋದಕ್ಕೆ ನಾವು ಹೋಗೋದಿಲ್ಲ. ಅಂತಹ ಒಂದು ವಿಚಾರದಲ್ಲಿ ಬಿಲ್ವಪತ್ರೆ ಅನ್ನೋದು ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಶಿವನಿಗೆ ಏನೆಲ್ಲ ಅರ್ಪಣೆ ಮಾಡ್ಬೇಕು, ಏನು ಮಾಡ್ಬಾರ್ದು, ಯಾತಕ್ಕೆ ಅನ್ನೋದೆಲ್ಲ ಪುರಾಣಗಳಲ್ಲಿ ನಾವು ತಿಳ್ಕೊಂಡಿರ್ತೀವಿ. ಅದೇ ಎಷ್ಟೋ ಸಲ ತಿಳ್ಕೊಂಡಿದ್ರು ಅದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ಅದನ್ನೇ ಕೆಟ್ಟದನ್ನೇ ಮಾಡ್ಕೊಳ್ಳೋಕೆ ಅಥವಾ ಬೇಡ ಅಂದಿದ್ದನ್ನೇ ಮಾಡ್ಕೊಳ್ಳೋಕೆ ಹೋಗ್ತಾ ಇರ್ತೀವಿ. ಮನುಷ್ಯರು ಅತಿ ಬುದ್ಧಿವಂತಿಕೆಯಿಂದ ಕೆಲಸ ಮಾಡೋದು ಜಾಸ್ತಿ. ಮುಗ್ಧವಾಗಿ ಮಾಡ್ಬಿಟ್ರೆ ಎಲ್ಲವೂ ಸರಿ ಹೋಗುತ್ತೆ. ಆದ್ರೆ ಬುದ್ಧಿವಂತಿಕೆಯಿಂದ ಮಾಡಿದ್ರು, ಮುಗ್ಧತೆಯಿಂದ ಮಾಡಿದ್ರು ಸಹ ಕಷ್ಟ ತಪ್ಪಿದ್ದಲ್ಲ, ತೊಂದರೆ ತಪ್ಪಿದ್ದಲ್ಲ. ಅದಕ್ಕೆ ತಕ್ಕ ಒಂದು ಶಿಕ್ಷೆ ಅಂತನೋ ಅಥವಾ ಒಂದು ಅದರ ಒಂದು ಫಲ ಅಂತ ನಾವು ತಗೊಳ್ಬೇಕಾಗುತ್ತೆ. ಆದ್ರೆ ತಿಳ್ಕೊಂಡು ಸಾಧ್ಯವಾದಷ್ಟು ಏನೂ ತೊಂದರೆ ಆಗದೆ ಇರೋ ರೀತಿನಲ್ಲಿ, ತಪ್ಪುಗಳು ಆಗದೆ ಇರೋ ರೀತಿನಲ್ಲಿ ನಾವು ನಮ್ಮನ್ನ ಸರಿ ಮಾಡ್ಕೊಂಡು ಜ್ಞಾನದ ಹಾದಿಯಲ್ಲಿ ಹೋದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡೋದು ಅಥವಾ ನಮ್ಗೆ ಗೊತ್ತಿಲ್ಲ ಅದಕ್ಕೆ ತಪ್ಪಾಯ್ತು ಅನ್ನೋದು, ಇದೆಲ್ಲವನ್ನ ಪಕ್ಕಕ್ಕಿಟ್ಟು ನಾವ್ ಏನು ಮಾಡ್ಬೇಕು, ಯಾವ ಭಾವದಲ್ಲಿ ಮಾಡ್ಬೇಕು, ಶುದ್ಧವಾಗಿ ಹೇಗೆ ಭಗವಂತನನ್ನ ಒಲಿಸ್ಕೊಳ್ಬೇಕು. ಭಗವಂತ ಅಂತಂದ್ರೆ ನಮ್ಮ ಒಂದು ಆತ್ಮ ಚಿಂತನೆಯನ್ನ ಮಾಡ್ತಾ, ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನ ನೋಡ್ತಾ, ಒಳ್ಳೇದನ್ನೇ ಮಾತಾಡ್ತಾ, ಒಳ್ಳೇದನ್ನೇ ಮಾಡ್ತಾ, ದೈವ ಗುಣಗಳನ್ನ ಅಳವಡಿಸ್ಕೊಳ್ಬೇಕು. ರಾಕ್ಷಸ ಗುಣಗಳಿಗೂ ನಮಗೆ ಬೇಡ. ನಮ್ಗೆ ಗೊತ್ತು ರಾಕ್ಷಸತ್ವ ಮತ್ತು ಮನುಷ್ಯತ್ವ ಅಥವಾ ದೈವತ್ವ ಏನು ಅಂತ ಗೊತ್ತು. ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ, ರಾಕ್ಷಸರಾಗೋದು ಬೇಡ. ದೇವರಂತೂ ಆಗಕ್ಕಾಗಲ್ಲ, ದೇವ್ರು ದೇವ್ರೇ. ಆದ್ರೆ ದೈವದ ಗುಣಗಳನ್ನ ಅಳವಡಿಸ್ಕೊಂಡು ಆ ರೀತಿ ಬದುಕನ್ನ ಸಾಗಿಸಬಹುದು. ಆ ನಿಟ್ಟಿನಲ್ಲಿ ಈ ಹಬ್ಬ, ಪೂಜೆ, ವ್ರತ ಎಲ್ಲ ಇರ್ತಕ್ಕಂಥದ್ದು. ಅಂಥದ್ರಲ್ಲಿ ಬಿಲ್ವ ಮರ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಮರ ಆಗಿರುತ್ತೆ. ಆ ಬಿಲ್ವ ಪತ್ರೆಯನ್ನ ಯಾವಾಗಂದ್ರೆ ಅವಾಗ ತಗೊಳ್ಬಾರ್ದು. ಅಷ್ಟಮಿ ಇರ್ಬೋದು, ಚತುರ್ದಶಿ, ಅಮಾವಾಸ್ಯೆ ಅಥವಾ ಪ್ರದೋಷ ಕಾಲದಲ್ಲಿ, ಸಂಕ್ರಾಂತಿನಲ್ಲಿ, ಚತುರ್ದಶಿನಲ್ಲಿ ಯಾವುದೇ ಕಾರಣಕ್ಕೂ ಬಿಲ್ವ ಪತ್ರೆಗಳನ್ನ ತಗೊಳ್ಬಾರ್ದು. ತಗೊಳ್ಬೇಕಾಗುವಾಗ ಒಳ್ಳೆಯ ಮನಸ್ಸಿಂದ, ಶುದ್ಧವಾದ ಭಾವನೆಯಿಂದ ಪ್ರಾರ್ಥನೆಯನ್ನ ಮಾಡ್ತಾ ಬಿಲ್ವ ಪತ್ರೆಗಳನ್ನ ಮಿಕ್ಕ ದಿನಗಳಲ್ಲಿ ನಾವು ತಗೊಳ್ಬೇಕಾಗುತ್ತೆ. ಅಂತಹ ಬಿಲ್ವ ಪತ್ರೆಯನ್ನ ಶಿವನಿಗೆ ಕೃತಜ್ಞತೆಯ ಪೂರ್ವಕವಾಗಿ ನಾವು ಅರ್ಪಣೆ ಮಾಡಿದಾಗ ಶಕ್ತಿ ಚೈತನ್ಯ ನಮ್ಮ ಹೊರಗೂ ಹರಿದು ಬರ್ತಾ ಇರುತ್ತೆ. ಮೂರು ಎಲೆಗಳಿರ್ತಕ್ಕಂಥ ಬಿಲ್ವ ಪತ್ರೆಯನ್ನ ಶಿವನಿಗೆ ಅರ್ಪಣೆ ಮಾಡುವಾಗ ಈ ಶ್ಲೋಕವನ್ನ ಹೇಳ್ತಾ ನಾವು ಅರ್ಪಣೆ ಮಾಡ್ಬೇಕಾಗುತ್ತೆ. ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಮಸ್ತು. ಈ ಒಂದು ಶ್ಲೋಕವನ್ನ ನಾವು ಹೇಳ್ತಾ ಪರಮಾತ್ಮನಿಗೆ ಈ ಒಂದು ಬಿಲ್ವ ಪತ್ರೆಯನ್ನ ನಾವು ಒಂದು ಬಿಲ್ವ ಪತ್ರೆಯನ್ನಾದ್ರೂ ಅರ್ಪಣೆ ಮಾಡಬಹುದು. ಭಗವದ್ಗೀತೆನಲ್ಲಿ ಬಂದಿದೆ ಅಲ್ವಾ, ಪತ್ರ, ಪುಷ್ಪ, ಜಲ ಯಾವುದೇ ಒಂದನ್ನು ನಿಷ್ಕಾಮದಿಂದ ಶ್ರದ್ಧೆಯಿಂದ ಅರ್ಪಣೆ ಮಾಡಿದ್ರೆ ನಾನು ಸ್ವೀಕಾರ ಮಾಡ್ತೀನಿ ಅಂತ. ಹಾಗೆ ಒಂದು ಬಿಲ್ವ ಪತ್ರೆಯನ್ನ ಶಿವನಿಗೆ ಅರ್ಪಣೆ ಮಾಡ್ಬೇಕು. ಅರ್ಪಣೆ ಮಾಡ್ಬೇಕಾದ್ರೆ ತೊಟ್ಟು ಶಿವನ ಕಡೆ ಇರ್ಬೇಕು, ಎಲೆಯ ಅಂದ್ರೆ ಮುಂದಿನ ಭಾಗ, ಎಲೆಯ ಭಾಗ ನಮ್ಮ ಕಡೆ ಇರ್ಬೇಕಾಗುತ್ತೆ. ಆ ರೀತಿ ಅರ್ಪಣೆ ಮಾಡ್ಬೇಕು. ಈ ಮೂರು ಎಲೆಗಳಿರ್ತಕ್ಕಂಥ ಬಿಲ್ವ ಪತ್ರೆಯನ್ನ ಶಿವನಿಗೆ ಅರ್ಪಣೆ ಮಾಡೋದ್ರಿಂದ ಮೂರು ಕಣ್ಣುಗಳಂತಿರುವ, ಮೂರು ಆಯುಧಗಳಂತಿರುವ, ಮೂರು ಜನ್ಮಗಳ ಪಾಪವನ್ನು ನಾಶ ಮಾಡ್ತಕ್ಕಂತಹ ಬಿಲ್ವ ಪತ್ರೆಯನ್ನ ನಾನು ಶಿವನಿಗೆ ಅರ್ಪಿಸ್ತೇನೆ ಅನ್ನೋ ಒಂದು ಭಾವವನ್ನ ಇಟ್ಕೊಂಡು ಓಂ ನಮಃ ಶಿವಾಯ ಅಂತ ಪದೇ ಪದೇ ಈ ನಾಮವನ್ನ ನಾವು ಜಪ ಮಾಡ್ತಾ ಇದ್ರೆ ಶಿವನ ಆಶೀರ್ವಾದಕ್ಕೆ ಒಳಗಾಗ್ತಿರ್ತೀವಿ. ಯಾವುದೇ ಕಾರಣಕ್ಕೂ ಅಜ್ಞಾನದಿಂದಲೋ ಅಥವಾ ನೋವಿನಿಂದಲೋ ಕೆಟ್ಟ ಮಾತುಗಳನ್ನ ಆಡ್ತಾನೋ, ಕೋಪ ಮಾಡ್ಕೊಳ್ತಾನೋ ಶಿವನಿಗೆ ಯಾವುದನ್ನು ಅರ್ಪಣೆ ಮಾಡಬಾರ್ದು. ಹಾಗೆ ಶಿವನಿಗೆ ಅಕ್ಕಿಯನ್ನ, ಬಿಳಿ ಅಕ್ಕಿಯನ್ನ ಅಂದ್ರೆ ಬಿಳಿ ಅಕ್ಷತೆಯನ್ನ ಅರ್ಪಣೆ ಮಾಡ್ಬೇಕು. ಅದು ಮುರ್ದಿರ್ಬಾರ್ದು, ಪೂರ್ತಿ ಅಕ್ಕಿ ಕರೆಕ್ಟ್ ಆಗಿರ್ಬೇಕು ಅಂತ ಅದನ್ನ ಆರಿಸ್ಕೊಂಡು ಶಿವನಾಮವನ್ನ ಹೇಳ್ತಾ ಶಿವನಿಗೆ ಅಕ್ಕಿಯಿಂದ ಅಭಿಷೇಕ ಮಾಡ್ಬೋದು, ಆ ಅಕ್ಷತೆಯನ್ನ ಅರ್ಪಣೆ ಮಾಡ್ಬೋದು. ಇದು ಸಹ ತುಂಬಾ ಶ್ರೇಷ್ಠವಾದ ಕೆಲಸ. ಬಿಳಿ ಅಕ್ಷತೆಯನ್ನ ಅರ್ಪಿಸೋದು ನಿಷ್ಕಾಮ ಸೇವೆ ಆಗಿರುತ್ತೆ. ಇದರಿಂದ ಉಚ್ಚ ದೇವತೆಗಳ ಒಂದು ಲಹರಿಗಳು ಭೂಮಿಯ ಕಡೆ ಆಕರ್ಷಿತವಾಗುತ್ತೆ. ಅದರಲ್ಲೂ ಶಿವ ಉಚ್ಚ ದೇವತೆ ಆಗಿರೋದ್ರಿಂದ ಬಿಳಿ ಅಕ್ಷತೆಯನ್ನ ಅರ್ಪಿಸಿ ಅವನ ಅನುಗ್ರಹಕ್ಕೆ ಪಾತ್ರ ಆಗ್ಬೋದು. ಇನ್ನು ಬಿಳಿ ಹೂಗಳನ್ನ ಶಿವನಿಗೆ ಅರ್ಪಣೆ ಮಾಡೋದ್ರಿಂದ ಮನಸ್ಸು ಪರಿಶುದ್ಧವಾಗುತ್ತೆ, ಸಂತೋಷಕರವಾದ ಜೀವನ ಆಗುತ್ತೆ. ಜೀವನದಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳಿರ್ಬೋದು, ಪಾಪ ಕರ್ಮಗಳಿರ್ಬೋದು, ಎಲ್ಲವೂ ಶುದ್ಧಿ ಆಗ್ತಾ ಇರುತ್ತೆ. ಹಾಗಾಗಿ ಬಿಳಿ ಪುಷ್ಪಗಳನ್ನ ಶಿವನಿಗೆ ಅರ್ಪಿಸೋದು ಮುಖ್ಯ. ಯಾವುದೇ ಕಾರಣಕ್ಕೂ ಕೇತಕೆ ಆಗ್ಲಿ, ಸಂಪಿಗೆ ಹೂವಾಗ್ಲಿ ಶಿವನಿಗೆ ಅರ್ಪಣೆ ಮಾಡಬಾರ್ದು. ಇದು ಪುರಾಣಗಳಲ್ಲಿ ಉಲ್ಲೇಖ ಇರ್ತಕ್ಕಂಥದ್ದು. ಇನ್ನು ಕೆಂಪು ಹೂಗಳನ್ನ, ಕುಂಕುಮನ ಅರ್ಪಿಸಬಾರ್ದು ಅಂತ ಇದೆ. ಆದ್ರೆ ಲಿಂಗಾಷ್ಟಕಮಲ್ಲಿದೆ ಕುಂಕುಮ ಚಂದನ ಲೇಪಿತ ಅಂತ ಹೇಳ್ಬಿಟ್ಟು, ಹಾಗಾಗಿ ಅದರಲ್ಲೇ ಇರ್ತಕ್ಕಂಥದ್ದು ಕುಂಕುಮನ ಅರ್ಪಣೆ ಮಾಡಬಹುದು ಅನ್ನೋದ್ರಿಂದ ಕುಂಕುಮವನ್ನು ಸಹ ಅರ್ಪಣೆ ಮಾಡಬಹುದು. ನಿಷ್ಠೆಯಿಂದ ಏನು ಇರುತ್ತೋ ಮನೆಯಲ್ಲಿ ಅದನ್ನು ಅರ್ಪಣೆ ಮಾಡೋಣ. ವಿಭೂತಿ ಮಾಡೋದ್ರಿಂದ ಎಲ್ಲ ಜನ್ಮ ಜನ್ಮಗಳ ಕರ್ಮಗಳು ದೂರ ಹೋಗಿ ವೈರಾಗ್ಯ ಭಾವ ಅಂತಂದ್ರೆ ನಿಷ್ಕಾಮ ಭಾವ, ನಿರ್ಗುಣ ಭಾವ ಜೀವನದಲ್ಲಿ ಬರ್ತಕ್ಕಂಥದ್ದು, ದುರಾಸೆಗಳೆಲ್ಲವೂ ದೂರ ಆಗ್ತಕ್ಕಂಥದ್ದು, ಎಲ್ಲವೂ ಅಂತಹ ಕೆಟ್ಟ ಬುದ್ಧಿಗಳೆಲ್ಲ ಸುಟ್ಟಿ ಭಸ್ಮ ಆಗ್ದಾಗ ಸಿಗ್ತಕ್ಕಂಥದ್ದೇ ಆ ಭಸ್ಮ, ವಿಭೂತಿ. ಅದನ್ನ ಶಿವನಿಗೆ ಅರ್ಪಣೆ ಮಾಡೋದ್ರಿಂದ ಜೀವನದಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟ ನಕಾರಾತ್ಮಕ ಅಂಶಗಳೆಲ್ಲವೂ ಸಹ ದೂರ ಆಗ್ಬಿಡುತ್ತೆ. ಆದ್ರಿಂದ ವಿಭೂತಿಯನ್ನು ಸಹ ಭಗವಂತನಿಗೆ ಅರ್ಪಣೆ ಮಾಡಿ ಅದನ್ನ ತ್ರಿಪುಂಡಿ ಅಂತ ಹೇಳ್ತೀವಿ, ಹಣೆಯ ಮೇಲೆ ಅದನ್ನ ಹಚ್ಕೊಳ್ಳೋದ್ರಿಂದನೂ ಸಹ ಎಲ್ಲ ಕೆಟ್ಟ ಲಹರಿಗಳು ದೂರ ಆಗ್ತಾ ಇರುತ್ತೆ. ಇನ್ನು ಶಿವನಿಗೆ ಕಣಗಲೆ ಹೂವಿನಿಂದ ಅರ್ಚನೆಯನ್ನ ಮಾಡಿದ್ರೆ ಅಥವಾ ಹೂವನ್ನ ಅರ್ಪಣೆ ಮಾಡೋದ್ರಿಂದ ಕೆಟ್ಟ ರೋಗಗಳಿರ್ಬೋದು, ಭಯಂಕರ ರೋಗಗಳಿರ್ಬೋದು, ಅಥವಾ ಯಾವುದೋ ಒಂದು ರೋಗದಿಂದ ಬಳಲ್ತಾ ಇದ್ರೆ ಅಂತವರೆಲ್ಲರೂ ಸಹ ಕಣಗಲೆ ಹೂವನ್ನ ಶಿವನಿಗೆ ಅರ್ಪಣೆ ಮಾಡೋದ್ರಿಂದ ಅದರಿಂದ ಪರಿಹಾರವನ್ನ ಪಡ್ಕೊಳ್ಬಹುದು ಅನ್ನೋ ಒಂದು ಉಲ್ಲೇಖ ಇರ್ತಕ್ಕಂಥದ್ದು. ಹಾಗೆ ಎಕ್ಕದ ಹೂವು ಇರಬಹುದು ಅಥವಾ ಯಾವುದೇ ಒಂದು ಹೂವನ್ನ ನಾವು ಅರ್ಪಣೆ ಮಾಡಿದ್ರು ಸಹ ಅದು ಶುದ್ಧವಾದ ಭಾವನೆಯಿಂದ ನಾವು ಅರ್ಪಿಸಿದಾಗ, ಭಗವಂತನ ಪಾದಕ್ಕೆ ಅದನ್ನ ಅರ್ಪಿಸ್ಬಿಟ್ಟಾಗ ನಮ್ಮ ಕೈಲಿ ಆಗ್ತಾ ಇರೋದು ಇದೆ ಅಂತ ಹೇಳಿ ಯಾವ ಒಂದು ಪುಷ್ಪವನ್ನು, ಪತ್ರವನ್ನು ಅಥವಾ ನೈವೇದ್ಯವನ್ನು ಮಾಡಿ ಅವನಿಗೆ ಕೈ ಮುಗಿದಾಗ ನಿಷ್ಠೆಯಿಂದ, ಪ್ರೀತಿಯಿಂದ, ಭಕ್ತಿಯಿಂದ, ಪ್ರೇಮದಿಂದ ನಾವು ಮಾಡಿದಾಗ ಪೂರ್ಣ ಆಶೀರ್ವಾದ ಸಿಗುತ್ತೆ. ಯಾವ ಒಂದು ಗೊಂದಲನೂ ಇಟ್ಕೊಳ್ಬಾರ್ದು. ಎಷ್ಟೋ ಜನ ಹೇಳ್ತಾರೆ ತುಳಸಿ ಅರ್ಪಣೆ ಮಾಡಬಾರ್ದು, ತೆಂಗಿನ ನೀರನ್ನ ಅಭಿಷೇಕಕ್ಕೆ ಬಳಸಬಾರ್ದು, ಹೀಗೆ ಏನೆಲ್ಲ ಇರುತ್ತೆ. ಕುಂಕುಮ ಇರ್ಬೋದು, ಅರಿಶಿನ ಇರ್ಬೋದು, ದೇವ್ರಿಗೆ ಹಚ್ಚಬಾರ್ದು ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದ್ರೆ ಯಾವ್ದಿರುತ್ತೋ ಅದು ಮನೆಯಲ್ಲಿ ಅದನ್ನ ಅರ್ಪಣೆ ಮಾಡಿ ನನ್ನ ಕೈನಲ್ಲಿ ಇದೇ ಸಾಧ್ಯ ಆಗೋದು, ಆದಷ್ಟು ಅಲ್ಲಿ ಯಾಕೆ ಹೇಳಿರ್ತಾರೆ, ಏನೇ ಕೇಳಿರ್ತಾರೆ ಅದೆಲ್ಲವನ್ನ ಕೆದಕಿ ಅದೆಲ್ಲ ತಿಳ್ಕೊಳಕ್ ಆಗ್ತಾ ಇಲ್ಲ, ಎಲ್ಲೂ ಸರಿಯಾದ ಒಂದು ಉಲ್ಲೇಖಗಳು ಕಾಣ ಸಿಗೋದಿಲ್ಲ. ಸೊ ಅರ್ಧಂಬರ್ಧ ತಿಳ್ಕೊಂಡು ಅಥವಾ ತಪ್ಪು ಮಾಡಿ ಮತ್ತೆ ಇದಕ್ಕೋಸ್ಕರನೇ ಈಗ ಆಯ್ತು ಅನ್ನೋದಕ್ಕಿಂತ ಸಿಂಪಲ್ ಆಗಿ ಏನು ಒಳ್ಳೇದಿರುತ್ತೋ ಅದನ್ನು ಮಾತ್ರ ಮಾಡಿದ್ರೆ, ಅಥವಾ ತಪ್ಪು ಮಾಡ್ದಾಗ್ಲೂ ಸಹ ಅದಕ್ಕೆ ಕ್ಷಮೆ ಇದ್ರೆ ಕ್ಷಮೆ, ಅದು ತಪ್ಪು ಅಂತ ಅನಿಸಿ ಮತ್ತೆ ಕೊರಗಿರ್ತಾ ಇದ್ರೆ ಅದನ್ನ ಕ್ಷಮೆ ಕೇಳಿ ಮತ್ತೆ ಆಗ ಆಗದೇ ಇರೋ ರೀತಿನಲ್ಲಿ ಮಾಡೋದು ಒಂದು. ಇಲ್ಲ ಅಂತಂದ್ರೆ ಇದು ಯಾವ್ದು ತೊಂದ್ರೆ ಮಾಡಲ್ಲ, ನಮ್ಮ ಪ್ರೀತಿಯಿಂದ ಭಕ್ತಿಯಿಂದ ಅವನಿಗೆ ಅರ್ಪಣೆ ಮಾಡಿದೀವಿ, ಎಲ್ಲ ಒಳ್ಳೇದೇ ಆಗುತ್ತೆ ಅಂತ ಭಾವನೆ ಇಟ್ಕೊಂಡ್ಬಿಟ್ರೆ ಒಳ್ಳೇದು. ಯಾವಾಗ್ಲೂ ಅಷ್ಟೇ ಒಂದು ಒಳ್ಳೇದು ಯೋಚನೆ ಮಾಡಿ. ಏನೇ ಆಗಿದೆ ಅಕಸ್ಮಾತ್ ಏನೋ ಸಣ್ಣ ಪುಟ್ಟ ತಪ್ಪುಗಳಾಗಿದ್ದು ಸಹ ಪಶ್ಚಾತ್ತಾಪ ಪಟ್ರೆ, ಭಗವಂತನಲ್ಲಿ ಪ್ರಾರ್ಥನೆ ಮಾಡದೆ ಕ್ಷಮೆ ಕೇಳಿದ್ರೆ ಕ್ಷಮಾಪರಾಧ ಸ್ತೋತ್ರ ಅಂತಾನೆ ಇರುತ್ತೆ. ಅಂತದನ್ನ ಓದದ್ದು ಮತ್ತೆ ಏನು ತಪ್ಪು ಮಾಡ್ಲಿಲ್ಲ ಅಂತಂದ್ರೆ ಭಗವಂತನ ಅನುಗ್ರಹ ಇರುತ್ತೆ, ತಪ್ಪಿಗೆ ಕ್ಷಮೆ ಅನ್ನೋದು ಇರುತ್ತೆ. ಸೊ ಹಾಗಾಗಿ ಯಾವುದೇ ಅತಿಯಾಗಿ ಯೋಚನೆ ಮಾಡದೆ ಶಿವನ ಪೂಜೆಯನ್ನ ಮಾಡುವಾಗ ಅಥವಾ ಯಾವುದೇ ಒಂದು ದೇವರ ಪೂಜೆಯನ್ನ ಮಾಡುವಾಗ ಪ್ರೀತಿ, ಭಕ್ತಿ, ಶ್ರದ್ಧೆ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಜೊತೆಗೆ ಇದೆಲ್ಲ ಮಾಡೋದ್ರಿಂದ ಒಳ್ಳೇದಾಗ್ಬಿಡುತ್ತಾ ಅಂತ ಪ್ರಶ್ನೆ ಬಂದ್ರೆ, ಅನ್ಕೊಂಡ್ರೆ ಇದೆಲ್ಲ ಮಾಡೋದ್ರಿಂದ ಒಂದು ಶಿಸ್ತು ಬರುತ್ತೆ.
ಜೀವನದಲ್ಲಿ ಶಿಸ್ತನ್ನ ಅಳವಡಿಸ್ಕೊಂಡಾಗ ಆಲೋಚನೆಗಳು ಶುದ್ಧವಾಗುತ್ತೆ. ಆಗ ನಾವು ಮಾಡ್ಲೇಬೇಕು ಏನಾದ್ರೂ ಅನ್ನೋ ಒಂದು ಉತ್ಸಾಹ ಬರುತ್ತೆ. ಇದೆಲ್ಲ ಅದಕ್ಕೆ ಪೂರಕ ಆಗಿರುತ್ತೆ. ನಾವ್ ಇದು ಮಾಡಿದ್ವಲ್ಲ ಅಂತ ಹೇಳ್ಬಿಟ್ಟು ಏನೋ ಆಗ್ಲಿಲ್ಲ ಅಂತ ಭಯ ಪಟ್ಕೊಳ್ಳೋದಕ್ಕಿಂತ, ಬೇಜಾರ್ ಮಾಡ್ಕೊಳ್ಳೋದಕ್ಕಿಂತ, ಈ ರೀತಿ ಮತ್ತೆ ಮತ್ತೆ ಮಾಡ್ತಾ ಇದ್ದಾಗ ಏನೋ ಒಂದು ಒಳ್ಳೆ ವಿಚಾರ ಕಿವಿಗೆ ಬೀಳ್ತಾ ಇರುತ್ತೆ, ಅಥವಾ ಒಳ್ಳೇದ್ ಮಾಡ್ಬೇಕು ಅಂತ ಅನ್ಸುತ್ತೆ. ಇದು ಪರಿವರ್ತನೆ, ಇದು ಬದಲಾವಣೆ. ಅಂತಹ ಒಂದು ಬದಲಾವಣೆಯನ್ನ ತಂದು ಕೊಡ್ತಕ್ಕಂಥದ್ದು ಈ ಆಚರಣೆಗಳು. ಈ ಆಚರಣೆಗಳನ್ನ ಮಾಡ್ತಾ ಮಾಡ್ತಾ ನಾವು ಬದಲಾಗ್ಬೇಕು, ನಮ್ಮಲ್ಲಿ ಪರಿವರ್ತನೆ ಬರಬೇಕು. ಆಗ್ಲೇ ಇಂತಹ ಒಂದು ಪದ್ಧತಿಗೆ, ಆಚರಣೆಗೆಲ್ಲ ಒಂದು ಶ್ರೇಷ್ಠತೆ ಸಿಗ್ತಕ್ಕಂಥದ್ದು. ಬದಲಾಗ್ಲಿಲ್ಲ ಅಂತಂದ್ರೆ ಇದು ಯಾವ್ದು ಮಾಡೋ ಅಗತ್ಯನೇ ಇಲ್ಲ. ಬದಲಾಗ್ಲಿಲ್ಲ ಅಂತಂದ್ರೆ ಇದು ಯಾವ್ದು ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ನಾವು ಬದಲಾಗ್ಬೇಕು, ಜೀವನದಲ್ಲಿ ಏನಾದ್ರೂ ಒಂದು ಸಾಧಿಸ್ಬೇಕು, ಈಗಿರೋದಕ್ಕಿಂತ ಇನ್ನೇನೋ ಆಗಬೇಕು ಅಂತಂದ್ರೆ ಈ ತರದ್ರ ಮಾಡ್ತಾ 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 ನಮ್ಮಲ್ಲಿ ಬದಲಾಗ್ತೀವಿ. ಸರಿ, ನಾವು ಬದಲಾಗ್ತೀವಿ, ನಮ್ಮಲ್ಲಿ ಆಗ್ಬೇಕಾಗಿರೋ ಒಳ್ಳೆ ಕೆಲಸಗಳು ಆಗುತ್ತೆ. ಆದ್ರೆ ಅಭ್ಯಾಸ ನಿರಂತರ, ಪ್ರಯತ್ನ ನಿರಂತರ, ನಂಬಿಕೆ ಸದಾ ಇರಬೇಕು, ಬಲವಾಗಿರಬೇಕು ನಂಬಿಕೆ. ಮಾಡಬೇಕು ಅನ್ನೋರೆಲ್ಲರೂ ಸಹ ನಂಬಿಕೆ ಇಟ್ಕೊಂಡು ಯಾವುದೇ ದುರಾಲೋಚನೆ ಇಲ್ಲದೆ, ಯಾವುದೇ ಸಂಶಯ ಇಲ್ಲದೆ ಇದನ್ನ ಮಾಡುವಂತಹ ಮನಸ್ಸು ಮಾಡಿ. ಶಿವನ ಅನುಗ್ರಹ ಎಲ್ಲರಿಗೂ ಸಿಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಸದಾ ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ಕೇಳಿಸ್ಕೊಳ್ಳಿ, ಒಳ್ಳೇದನ್ನೇ ಮಾಡಿ.